ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಯಳಂದೂರುತಾಲೂಕಿನ ಕೊಮಾರನಪುರ ಗ್ರಾಮಕ್ಕೆ ಗುಂಬಳ್ಳಿ ಗ್ರಾಮದಿಂದ ಸಂಪರ್ಕ ಕಲ್ಪಿಸುವ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಗುತ್ತಿಗೆದಾರನ ನಿರ್ಲಕ್ಷ್ಯದಿಂದ ನೆನೆಗುದಿಗೆ ಬಿದ್ದಿದ್ದು, ಮತ್ತೆ ಇದಕ್ಕೆ ಇದೇ ಅನುದಾನವನ್ನು ವಾಪಸ್ ತಂದು ಎರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಶೀಘ್ರದಲ್ಲೇ ಭೂಮಿ ಪೂಜೆ ನೆರವೇರಿಸಲಾಗುವುದು ಎಂದು ಶಾಸಕರಾದ ಎ ಆರ್ ಕೃಷ್ಣಮೂರ್ತಿರವರು ಮಾಹಿತಿ ನೀಡಿದರು. ಅವರು ತಾಲೂಕಿನ ಕೊಮಾರನಪುರ ಗ್ರಾಮದಲ್ಲಿ ಶನಿವಾರ ಎಲಿಮೆಂಟ್ ಹದಿನಾಲ್ಕು ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ನವರು ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ನಿರ್ಮಿಸಿಕೊಟ್ಟಿರುವ ಹನ್ನೆರಡು ಲಕ್ಷ ರೂಪಾಯಿ ವೆಚ್ಚದ ಶಾಲಾ ಕೊಠಡಿಯನ್ನು ಉದ್ಘಾಟಿಸಿ ಮಾತನಾಡಿದರು.
ಸಲ್ಲಿಸ್ತಾ ಇದ್ದೇವೆ. ಮತ್ತಷ್ಟು ಸೇವಾ ಕೈಂಕರ್ಯ ಕಾರ್ಯಕ್ರಮಗಳು ತಮ್ಮಿಂದ ನಡೀಲಿ.
ಈ ಶಾಲೆಗೆ ಇಲ್ಲಿನ ನಿವಾಸಿಯಾಗಿರುವ ಮಂಜುನಾಥ್ ಎಲಿಮೆಂಟ್ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದಾರೆ.
ಹಾಗೆ Element fourteen India private ಸಲ್ಲಿಸ್ತಾ ಇದ್ದೇವೆ.
ಇವರು ತಮ್ಮ ಗ್ರಾಮದ ಶಾಲೆಗೆ ಕೊಠಡಿ ನಿರ್ಮಿಸಿರುವುದು ಇತರರಿಗೆ ಮಾದರಿಯಾಗಲಿ.
ಮತ್ತಷ್ಟು ಸೇವಾ ಕೈಂಕರ್ಯ ಕಾರ್ಯಕ್ರಮಗಳು ತಮ್ಮಿಂದ ನಡೀಲಿ.
ಯುವಕರು ಇಂತಹ ಸೇವಾ ಕಾರ್ಯದಲ್ಲಿ ಸರ್ಕಾರದೊಂದಿಗೆ ಕೈ ಜೋಡಿಸಬೇಕು ಎಂದು ಸಲಹೆ ನೀಡಿದರು.
ಹಾಗೆ Element fourteen India private ಸಲ್ಲಿಸ್ತಾ ಇದ್ದೇವೆ.
ಯಾವುದೇ ಕಾರ್ಯಕ್ರಮ ಆದರೂ ಕೂಡ ಅವರು ಎಷ್ಟೇ ಕೆಲಸ ಕಾರ್ಯಗಳಿದ್ರು ಅದನ್ನ ಬದಿಗೊತ್ತಿ ನಮ್ಮ ಶಾಲಾ ಕಾರ್ಯಕ್ರಮಗಳಲ್ಲಿ ಎಲ್ಲೇ ನಡೆದರೂ ಬಂದು ಭಾಗವಹಿಸಿ ಶಿಕ್ಷಕರಿಗೆ, ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಅನುಕೂಲ ಆಗಬೇಕು, ಗ್ರಾಮೀಣ ಮಕ್ಕಳ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಸಿಗಬೇಕು ಅನ್ನೋ ನಿಟ್ಟಿನಲ್ಲಿ ಅವರ ಕಾರ್ಯವೈಖರಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ನಮ್ಮ ಕೊಮಾನಪುರ ಶಾಲೆಯಲ್ಲಿ ನಮ್ಮ ಈ ಒಂದು ಬೆಂಗಳೂರಿನ ಶ್ರೀಯುತ ಮಂಜುನಾಥ್ ಅವರು ಇದೇ ಊರು.
ಅಧಿಕಾರಕ್ಕೆ ಬಂದ ಮೇಲೆ ಮಹದೇವ ಪ್ರಸಾದ್ ಅವರ ಸಂದರ್ಭದಲ್ಲಿ ನಂತರ ಮೆಡಿಕಲ್ ಕಾಲೇಜ್ ಬಂತು, ಅಗ್ರಿಕಲ್ಚರಲ್ ಕಾಲೇಜ್ ಬಂತು. ಹೀಗೆ ನಮ್ಮ ಜಿಲ್ಲೆ ಶೈಕ್ಷಣಿಕವಾಗಿ ಪಾಲಿಟೆಕ್ನಿಕ್ ಇದೆ. ಚಾಮರಾಜನಗರ ಪಾಲಿಟೆಕ್ನಿಕ್ ಆಯಿತು, ಈಗ ಚಾಮ ಕೊಳ್ಳೇಗಾಲ ಜಿಲ್ಲೆ ಕೊಳ್ಳೇಗಾಲ ಪಾಲಿಟೆಕ್ನಿಕ್ ಆಗಿದೆ, I T I ಆಗಿದೆ, ಇಂಡಸ್ಟ್ರಿಯಲ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಆಗಿದೆ, ಕೇಂದ್ರೀಯ ವಿದ್ಯಾಲಯ ಆಗಿದೆ, ಆದರ್ಶ ಶಾಲೆಗಳಾಗಿವೆ, ಮೊರಾರ್ಜಿ ಶಾಲೆಗಳಾಗಿದೆ, ಹ್ಮ್ ಏಕಲವ್ಯ ವಿದ್ಯಾ ಇದು ಬಿಲ್ಲು ವಿದ್ಯಾಶಾಲೆ ಸಂತೆಮರಳಿನಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಆಗಿದೆ. ಸೊ ಸರ್ಕಾರ ಹೊಸ ಹೊಸ ಯೋಜನೆಗಳನ್ನ ಜಾರಿಗೊಳಿಸೋ ಮುಖಾಂತರ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತನ್ನು ಕೊಡ್ತಿದೆ. ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಸ್ವಾವಲಂಬಿಯ ಬದುಕನ್ನು ಬದುಕುವಂತ ಆಗಲಿ ನಮ್ಮ ಹಳ್ಳಿಗಾಡಿನ ರೈತಾಪಿ ಮಕ್ಕಳ ಬದುಕು ಅಂತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಒಂದು ಮಾತು ಮಾನ್ಯ ಗೋಪಾಲಕೃಷ್ಣ ಅವರು ಹೇಳಿದ್ರು, ಸಮಯ ಪ್ರಜ್ಞೆ ಅಂತ ನಾವೆಲ್ಲರೂ ಕೂಡ ರೂಢಿಸ್ಕೋಬೇಕು. ಸಂದರ್ಭ ನಾವು ಕೂಡ ಲೇಟಾಗಿ ಬಂದ್ಬಿಡ್ತೀವಿ. ಅಲ್ಲಲ್ಲ, ನಾನು ಹೇಳೋದು ರೂಢಿಸ್ಕೋಬೇಕು. ಅಲ್ಲಲ್ಲ, ನನ್ನ ನಾನು ಉದಾಹರಣೆಗೆ ತಗೊಳ್ತಾ ಇದ್ದೀನಿ. ಸಂದರ್ಭ ನಾವು ಕೂಡ ಅನಿವಾರ್ಯ ಕಾರಣದಿಂದ ಬರ್ತೀವಿ. ದೇಶ ಅಭಿಮಾನ, ಸಮಯ ಪ್ರಜ್ಞೆ ಅನ್ನು ರೂಢಿಸ್ಕೊಳ್ಳುವಂಥವ್ರಾಗಬೇಕು. ಆ ರೀತಿಯಲ್ಲಿ ನಾವು ನಡೆದಾಗ ಉತ್ತಮ ಸತ್ಪ್ರಜೆಯಾಗಿ ನಾವು ಬೆಳವಣಿಗೆ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಇವತ್ತು ಮೊನ್ನೆ ಯೋಗೇಶ್ ಅವ್ರು ಮಾತನಾಡಿ.